ಆತ್ಮೀಯರೇ ನಮಸ್ಕಾರ. Mysurupost ಯೂಟ್ಯೂಬ್ ಚಾನಲ್ಗೆ ತಮ್ಮನ್ನು ಪ್ರೀತಿಯಿಂದ ಬರಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ನಾವು ಜಂಗಲ್ ಬುಕ್ ಕಾಡಿನ ಕಡೆಗೆ ನಮ್ಮ ಪಯಣ ಬೆಳೆಸೋಣ. ನಮ್ಮ ಮೂರನೇ ದಿನದ ಜರ್ನಿ ಸ್ಟಾರ್ಟ್ ಆಗ್ತಾ ಇದೆ. ನಾಗ್ಪುರಿಂದ ಸಿಯೋನಿ ಹತ್ರ ಹೋಗಿ ಅಲ್ಲಿಂದ ನಾವು ಶಿಳ್ಳಾರಿ ಗೇಟ್ ಅಂತಿದೆ ಪೆಂಚಿಗೆ, ಅಲ್ಲಿಗೆ ಬರ್ತೀವಿ. ಸೊ ನಿನ್ನೆ ತನಕ ನಾವು ಅಂದ್ಕೊಂಡಂತೆಯೇ ಪ್ರತಿಯೊಂದು ಜರುಗಿದೆ. ಸೊ ಎಲ್ಲ ಫ್ರೆಶ್ ಆಗಿದ್ದಾರೆ. ಸೊ ಹಾಗಾಗಿ ನಮ್ಮ ಜರ್ನಿ ಮತ್ತೆ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಾವೀಗ ಮಧ್ಯಪ್ರದೇಶ ರಾಜ್ಯಕ್ಕೆ ಪ್ರವೇಶ ಮಾಡಿದ್ವಿ.
ನಾವು ವಿಡಿಯೋ ಅದು
ನಮಗೆ ಒನ್ ಅವರ್ ಟೈಮ್ ಇತ್ತು, ಹಾಗಾಗಿ ಸಿಯೋನಿ ಹತ್ರ ಹೋಗೋಣ ಅಂತ ಅಂದ್ಕೊಂಡ್ವಿ.
ಎರಡನೇ ದಿನದ ಬಗ್ಗೆ.
ಸೊ ಈಗ ಮಧ್ಯಪ್ರದೇಶ ರಾಜ್ಯ ಇದ್ರ ಹತ್ರ ಮಧ್ಯಪ್ರದೇಶ ರಾಜ್ಯಕ್ಕೆ ಪ್ರವೇಶ ಪಡ್ಕೊಂಡಿದ್ವಿ. ದಾರಿ ಚೆನ್ನಾಗಿದೆ. ಇಲ್ಲಿವರೆಗೆ ಬಂದಿದ್ದು ಅನಿಸ್ಲೇ ಇಲ್ಲ, ಡ್ರೈವ್ ಮಾಡ್ತಾ ಇದ್ದೀವಿ ಅಂತಲೇ ಅನ್ನಿಸ್ಲಿಲ್ಲ. ಸೊ ಮಧ್ಯಪ್ರದೇಶ ರಾಜ್ಯಕ್ಕೆ ಪ್ರವೇಶ ಮಾಡಿ ಮಾಡಿದ್ವಿ. ಸೊ ಸಾಕಷ್ಟು ಯಾವ್ದಾದ್ರು ಒಂದು ಸಣ್ಣ ಪ್ಲೇಸ್ ಆದರೂ ಸರಿನೇ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಗ್ತಾ ಇದ್ವಿ. ಯಾವುದೋ ಒಂದು ವ್ಯೂ ಪಾಯಿಂಟ್ ಇದೆ ಅಂತ ಇಲ್ಲಿ, ಅಲ್ಲಿ ಪೆಂಚ್ ರಾಷ್ಟ್ರೀಯ ಉದ್ಯಾನವನದ ವೀಕ್ಷಣಾ ಗೋಪುರದಲ್ಲಿ ಒಂದು ಸುಂದರವಾದ ನೋಟ ಸಿಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡೋಣ, ಇನ್ನೊಂದು ಒಂದು ಒಂದು ಮೂವತ್ತು ಕಿಲೋಮೀಟ್ರ್ ದೂರ ಅಂತ ಅಂದ್ಕೊಳ್ತೀನಿ ಇಲ್ಲಿಂದ. ನಾವು ಆ್ಯಕ್ಚುಲಿ ವಾಸ್ತವವಾಗಿ ಸಿಯೋನಿ ನೋಡೋಣ ಅಂತ ಹೊರಟ್ವಿ. ಸಿಯೋನಿ ನೋಡಿ ವಾಪಸ್ ಬರೋಷ್ಟರಲ್ಲಿ ನಮ್ಮ ಸಫಾರಿ ಟೈಮಿಂಗ್ಸು, ಯಾಕೆಂದರೆ ಅಷ್ಟರಲ್ಲಿ ಒನ್ ಅವರ್ ಮುಂಚಿತವಾಗಿ ಹೋಗಿ ಅಲ್ಲಿ ನಮ್ಮ ಲಗೇಜ್ಗಳೆಲ್ಲ ಇಳಿಸಿ ಅಲ್ಲಿ ರಿಜಿಸ್ಟ್ರೇಷನ್ ಆಗಬೇಕು. ಆ ರಿಜಿಸ್ಟ್ರೇಷನ್ ಆಗೋದಕ್ಕೆ ತೊಂದರೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಅಟ್ಲೀಸ್ಟ್ ಮಧ್ಯಪ್ರದೇಶ್ ಬಾರ್ಡ್ರಾದ್ರು ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಬಂದ್ವಿ. We entered Madhya Pradesh. So ಯಾವುದೇ ಚೆಕಿಂಗ್ ಏನೂ ಕಾಣಿಸ್ಲಿಲ್ಲ ಇಲ್ಲಿ. ಈವನ್ ಲಾರಿಗಳನ್ನು ಅಷ್ಟೇ ಆರಾಮಾಗಿ ಇದಾಯಿತು. ಮುನ್ ಮುಂದೆ ಎಲ್ಲಾದ್ರೂ ಚೆಕಿಂಗ್ ಪಾಯಿಂಟ್ಸ್ ಇದೆ ಏನೋ ಗೊತ್ತಿಲ್ಲ. ಆಲ್ಮೋಸ್ಟ್ ಈಗ ಮಧ್ಯಪ್ರದೇಶ ರಾಜ್ಯದೊಳಗೆ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಅಂತೂ ಒಳಗಡೆ ಬಂದಿದೆ ಈಗ. ಈಗ ನೋಡಿ, ನ್ಯಾಷನಲ್ ಹೈವೇನಲ್ಲಿ ನಾವು ಹೋಗ್ತಾ ಇದ್ವಿ. ನಮ್ಗೆ ಎರಡು ಕಡೆ ಕಾಡಿದೆ. ಇಲ್ಲಿ ವಿಶೇಷ ಒಂದಿದೆ ನ್ಯಾಷನಲ್ ಹೈವೇನಲ್ಲಿ, ಏನಂದ್ರೆ ಎರಡು ಈಗ ರೆಗ್ಯುಲರ್ ತಡೆಗೋ ಇದು ಕೊಡೆಗಿಂತ ಎಕ್ಸ್ಟ್ರಾ ಇನ್ನು ಎರಡು ಲೇಯರು ತಡೆಗೋಡೆಗಳನ್ನ ಹಾಕಿದ್ದಾರೆ. ಏನಂದ್ರೆ ಪ್ರಾಣಿಗಳನ್ನ ಇಲ್ಲಿ ಹೋಗೋರು ಕಾರ್ ನಿಲ್ಲಿಸಿ ಡಿಸ್ಟರ್ಬ್ ಮಾಡಬಾರ್ದು ಅಥವಾ ಅದನ್ನ ಬಗ್ ನೋಡಬಾರ್ದು ಅನ್ನೋ ಇದಕ್ಕೆ ಎರಡು ಕಡೆ ತಡೆಗೋಡೆಗಳನ್ನ ನಿರ್ಮಿಸಿದ್ದಾರೆ. ನೋಡಿ, ಇದು ರಾಷ್ಟ್ರೀಯ ಉದ್ಯಾನವನ ನಮ್ಮ ಕಾಣಿಸ್ತಾ ಇರೋಂಥ ಇದು. ತುಂಬಾ ಖುಷಿ ಆಗುತ್ತೆ ಇದೆಲ್ಲ ನೋಡ್ತಾ ಇದ್ರೆ. ಆ ಕುರಾಡ್ ಅದು ನೈನ್ ಕಿಲೋಮೀಟರ್ ದೂರದಲ್ಲಿ ಇದೆಯಂತೆ. ನೋಡೋಣ, ಕುರಾಡ್ ನೈನ್ ಕಿಲೋಮೀಟರ್ಸ್ ತನಕ ಹೋಗೋದಕ್ಕೆ ಟ್ರೈ ಮಾಡೋಣ ಈಗ ನಾವೀಗ.
ತುಂಬ ಚೆನ್ನಾಗಿದೆ ಡ್ರೈವಿಂಗ್ ಅಂತೂ. ಈ ಕಡೆ ಅದು ಎಸ್ಪೆಷಲಿ ಯಾರ್ಯಾರು ಡ್ರೈವಿಂಗ್ ಕ್ರೇಜ್ ಇದ್ದರೆ ಈ ರೋಡ್ ತೊಗೊಂಡ್ರೆ ಎಷ್ಟು ದೂರ ಡ್ರೈವ್ ಮಾಡಿದ್ರು ಬೇಸರನೇ ಆಗದೆ ಇರೋ ರೀತಿಯಲ್ಲಿ ರೋಡ್ ನಿರ್ಮಾಣ ಇದೆ, ಖುಷಿ ಆಗುತ್ತೆ. ಜಿರ್ವಾಡ ಅಂತ ಒಂದು ಪ್ಲೇಸಿಗೆ ಬಂದ್ವಿ ಈಗ. ಇದು ಮಧ್ಯಪ್ರದೇಶದಲ್ಲಿದೆ. ಜಿರ್ವಾಡ ಅನ್ನೋದಕ್ಕೆ ಈ ಕಡೆ ಒಳಗಡೆ ಹೋಗುವಂಥದ್ದು. ಇದೊಂದು ಜಿರ್ವಾಡ ಗೇಟ್ ಅಂತ ಅನ್ಸುತ್ತೆ ಇದು. ಅದು ಪೆಂಚ್ ನ್ಯಾಷನಲ್ ಪಾರ್ಕ್ ಮಧ್ಯಪ್ರದೇಶಕ್ಕೆ ಸೇರ್ಕೊಳ್ಳುವಂಥದ್ದು. ಅದು ಎರಡೂ ಕಡೆಯವ್ರು ಪೆಂಚ್ ಪೆಂಚ್ ಅಂತಾನೆ ಹೇಳ್ತಾರೆ. ಅಂದ್ರೆ ನದಿಯ ಆ ಕಡೆಯವ್ರು ಪೆಂಚ್ ಅಂತಾನೆ ಹೇಳ್ತಾರೆ, ಪೆಂಚ್ forest ಅಂತ. ಈ ಕಡೆಯವ್ರು ಪೆಂಚ್ forest ಅಂತ ಹೇಳ್ತಾರೆ. ಬಟ್ ಸಿಸ್ಟಮ್ಯಾಟಿಕ್ ಆಗಿ ನಾವು ನೋಡಿದಾಗೇನೆ ಒಂದು ಎರಡು ಮೂರು ವರ್ಷದಿಂದ ಪೆಂಚ್ ನ್ಯಾಷನಲ್ ಪಾರ್ಕಲ್ಲಿ ಮೇಂಟೆನೆನ್ಸ್ ಚೆನ್ನಾಗಿದೆ. ಮಧ್ಯಪ್ರದೇಶದ್ದು ಈ ಸರಿ ನಮಗೆ ಸರಿಗೆ ಸಿಗಲಿಲ್ಲ ಅದು ಕಾಂಟ್ಯಾಕ್ಟ್. ನೆಕ್ಸ್ಟ್ ಅದನ್ನು ಮುಂದಿನ ವರ್ಷ ಅದನ್ನು ನೋಡೋ ಒಂದು ಪ್ಲ್ಯಾನ್ ಇದೆ, ನೋಡೋಣ, ಟ್ರೈ ಮಾಡೋಣ ಹೇಗೆ ಅಂತ. ಬಟ್ ಇಲ್ಲಿವರೆಗಂತೂ ನಾವು ಅಂದ್ಕೊಂಡಿದ್ದ ಪ್ರೋಗ್ರಾಮಲ್ಲಿ ಯಾವುದು ಮಿಸ್ ಆಗದೆ ಇರೋ ರೀತಿಯಲ್ಲಿ ಪ್ಲ್ಯಾನ್ ಮಾಡಿ ಆ ಟೈಮ್ ಶೆಡ್ಯೂಲ್ಗೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು, ಹೇಗೆ ಪ್ರವಾಸ ಹೊರಡಬೇಕಾದ್ರೆ ಒಂದು ಟೈಮ್ ಫ್ರೇಮ್ ಹಾಕ್ಕೊಳ್ಬೇಕು. ನಾವು ಎಷ್ಟು ಟೈಮ್ ನೋಡ್ತೀವಿ, ಎಷ್ಟು ಜರ್ನಿ ಮಾಡ್ತೀವಿ, ನಾವು ಎಷ್ಟು ಟೈಮು ಇದು ಮಾಡ್ತೀವಿ ಅನ್ನೋದೆಲ್ಲ ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ ಒಂದು ಸಿಸ್ಟಮ್ಯಾಟಿಕ್ಕಾಗಿ ಟ್ರಿಪ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. What ever may be the ಇದು, ನೀವು ಬಸ್ಸಲ್ಲಿ ಹೋಗ್ತೀರಾ, ಕಾರಲ್ಲಿ ಹೋಗ್ತೀರಾ, ಅದು that doesn't matter. ಹಂಗಿರೋದ್ರಿಂದ ಅದೊಂದು ಇದು ಮಾಡ್ಕೊಳ್ಬೋದು. ಸೊ ನಾವೀಗ ಮಧ್ಯಪ್ರದೇಶದ ಕುರೈ ಅಂತ ಹೇಳ್ಬಿಟ್ಟು ಒಂದು ವ್ಯೂ ಪಾಯಿಂಟ್ ಹತ್ರ ಬಂದ್ವಿ. ಆದರೆ ಇಲ್ಲಿ ನಮಗೆ ಅದನ್ನು ನೋಡೋದಕ್ಕೆ ಅವಕಾಶ ಆಗಲಿಲ್ಲ. ನೋಡಿ, ಇದು ನಮ್ಮ ಕಾರು. ಮಧ್ಯಪ್ರದೇಶಕ್ಕೆ ಎಂಟ್ರಾಗಿದ್ವಿ. ನೋಡಿ, ಇಲ್ಲೆಲ್ಲ ವೆಹಿಕಲ್ಗಳು national highway ಈ ಥರ ಬರ್ತಾ ಇರುತ್ತೆ, ಈ ಥರ ಬರ್ತಾ ಇರುತ್ತೆ ಈಗ. This is our car. ನೋಡಿದ್ರಲ್ಲ ಎಷ್ಟು ವೇಗವಾಗಿ ವಾಹನಗಳು ಸಾಗ್ತಾ ಇವೆ ಅಂತ ಹೇಳಿ. ಈ ವಾಹನಗಳು ನೂರು ಕಿಲೋಮೀಟರ್ಗಿಂತ ಹೆಚ್ಚಿನ ವೇಗದಲ್ಲಿ ಸಾಗ್ತಾ ಇದೆ. ಇದನ್ನು ಸಾಕಾರಗೊಳಿಸಿರೋದು ಈ ಒಂದು ರಾಷ್ಟ್ರೀಯ ಹೆದ್ದಾರಿ. ಈ ರಾಷ್ಟ್ರೀಯ ಹೆದ್ದಾರಿ ನಲವತ್ತ್ನಾಲ್ಕು ಈ ಜಾಗದಲ್ಲಿ ಒಂದು ದಾಖಲೆಯನ್ನು ಬರೆದಿದೆ. ಏನಪ್ಪ ಆ ದಾಖಲೆ ಅಂತ ಹೇಳಿದ್ರೆ, Maharashtra ದ ನಾಗಪುರದ ಸೆಕ್ಟಾರ್ನಿಂದ ಮಧ್ಯಪ್ರದೇಶದ ಸಿಯೋನಿ ಸೆಕ್ಟಾರ್ ನಡುವೆ ಬರುವಂಥ ಸುಮಾರು ಹದಿನಾರು ಕಿಲೋಮೀಟರ್ ಉದ್ದ ಕಾಡಿನ ದಟ್ಟವಾದ ಕಾನನದ ಮೇಲೆ ಈ ಫ್ಲೈಓವರ್ ರೂಪದಲ್ಲಿ ಈ ಹೆದ್ದಾರಿ ಸಾಗಿದೆ. ಇದು ಬಹುಶಃ ಈ ದೇಶದಲ್ಲಿ ಮೊತ್ತ ಮೊದಲ ವೈಲ್ಡ್ ಲೈಫ್ ಕಾರಿಡಾರ್ನ ಫ್ಲೈಓವರ್ ಇದು. ಇದ್ರ ಕೆಳಗಡೆ ಅಂಡರ್ ಪಾಸ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಹುಲಿಗಳು ಮತ್ತು ವನ್ಯಜೀವಿಗಳು ಮುಂತಾದವು ಸರಾಗವಾಗಿ ಯಾವುದೇ ತೊಂದರೆ ಇಲ್ಲದೆ ಇರೋ ರೀತಿಯಲ್ಲಿ ಅಡ್ಡಾಡೋದಕ್ಕೆ ಅವಕಾಶ ಇದೆ. ಈ ಎರಡೂ ಕಡೆ ಅಂದರೆ ರಾಷ್ಟ್ರೀಯ ಹೆದ್ದಾರಿಯ ಎರಡೂ ಭಾಗದಲ್ಲಿ ಸ್ಟೀಲ್ನಿಂದ ಮಾಡಿದ ಸೌಂಡ್ ಪ್ರೂಫ್ ಗೋಡೆಗಳನ್ನ ಕಟ್ಟಿದ್ದಾರೆ. ಈ ಗೋಡೆಗಳ ವಿಶೇಷ ಏನಪ್ಪ ಅಂದರೆ, ಇಲ್ಲಿ ವಾಹನಗಳ ಶಬ್ದ ಬಹಳ ನಮಗೆ ಕೇಳಿಸ್ತಲ್ಲ, ಈ ಶಬ್ದ ಕೆಳಗಡೆ ಇರುವಂಥ ಕಾಡಿನ ಪ್ರಾಣಿಗಳಿಗೆ ಕೇಳಿಸೋದೇ ಇಲ್ವಂತೆ ರೀ. ಒಂದು ವೇಳೆ ಈ ಫ್ಲೈ ಓವರ್ ಇರಲಿಲ್ಲ ಅಂತ ಅಂದ್ಕೊಳ್ಳೋಣ, ಎಷ್ಟು ವನ್ಯಜೀವಿಗಳು ತಮ್ಮ ಪ್ರಾಣವನ್ನು ಕಳ್ಕೊಳ್ತಾ ಇದ್ವೋ ಗೊತ್ತಿಲ್ಲ. ವೇಗವಾದ ವಾಹನಗಳು ಈ ಪ್ರಾಣಿಗಳಿಗೆ ಗುದ್ದಿ ಅಪಘಾತದಿಂದ ಹಲವಾರು ಪ್ರಾಣಿಗಳು ಸಾಯ್ತಾ ಇದ್ದಿದ್ದು ನಮಗೆ ಗೊತ್ತಿರೋಂಥ ವಿಷಯನೇ ಆಗಿದೆ. ನಮ್ಮ ಬಂಡೀಪುರ, ನಾಗರಹೊಳೆ ಈ ಕಡೆ ಎಲ್ಲ ನಾವು ಗಮನಿಸ್ತೀವಲ್ವ, ಪೇಪರ್ಗಳಲ್ಲೂ ಸಹಿತ ಈ ಬಗ್ಗೆ ವರದಿಗಳು ಬರ್ತಾನೆ ಇರುತ್ತೆ. ಇಂಥೆಲ್ಲ ಅವಘಡಗಳನ್ನ ತಪ್ಪಿಸೋದಕ್ಕೆ ಮಾಡಿರುವಂಥ ಈ ಫ್ಲೈಓವರ್ ನಿಜವಾಗ್ಲೂ ಸ್ವಾಗತಾರ್ಹ. ಬನ್ನಿ ಮುಂದಿನ ನಮ್ಮ ಜಾಗಕ್ಕೆ ಹೋಗೋಣ. ಈ ಜಾಗದ ಹೆಸರು ರುಖಡ್ ಗೇಟ್ ಅಂತ ಹೇಳಿ. ನಾವು ಫ್ಲೈಓವರ್ ಮಧ್ಯಪ್ರದೇಶದಲ್ಲಿ ನಾವು ಮುಂದೆ ಹೋದ ತಕ್ಷಣವೇ ಸಿಗುವಂಥ ಮೊದಲನೇ ಜಾಗನೇ ರುಖಡ್ ಗೇಟ್ ಅಂತ ಸಿಗ ಹೇಳುವಂಥ ಈ ಒಂದು ಕಾಡಿನ ಪ್ರವೇಶ ದ್ವಾರ. ಈ ರುಖಡ್ ಗೇಟಲ್ಲೂ ಸಹಿತ ಸಫಾರಿ ಇದೆ. ಇಲ್ಲಿ ಅತಿ ಹೆಚ್ಚು ಕಾಡೆಮ್ಮೆಗಳಿದೆ ಅಂತ ಹೇಳಿ ಇದನ್ನು ಬೈಸನ್ ಝೋನ್ ಅಂತಲೂ ಕರೀತಾರೆ. ಇಲ್ಲೂ ಸಹಿತ ಇಲ್ಲಿ ಸಫಾರಿ ಝೋನ್ ಇದೆ. ಆದರೆ ಮುಂಚೆನೇ ಆನ್ಲೈನಲ್ಲಿ ಬುಕ್ ಮಾಡಿಸಿದ್ರೆ ಮಾತ್ರ ಅವಕಾಶ ಇದೆ. ನಾವು ಇಲ್ಲಿ ಬುಕ್ ಮಾಡಿಸ್ದೇ ಇರೋ ಕಾರಣ ನಾವು ಇಲ್ಲಿ ಹೊರ ನೋಟದಷ್ಟೇ ಏನೇನು ಸಿಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಅಡ್ಡಾಡಿದ್ವಿ. ಈ ಗೇಟಿನ ಪಕ್ಕದಲ್ಲೇ ನಮಗೆ ಒಂದು ವಿಶೇಷವಾದಂಥ ಏನೋ ಇದೆ ಅಂತ ಹೇಳಿ ಆ ಒಳಗಡೆ ಹೊರಟ್ವಿ. ನಮ್ಮ ಕಣ್ಣಿಗೆ ಕಂಡಿದ್ದು ಒಂದು ಮಾರಾಟ ಮಳಿಗೆ, ಅದ್ರ ಪಕ್ಕ ಒಂದು ಕ್ಯಾಂಟೀನು. ಮಾರಾಟ ಮಳಿಗೆಯಲ್ಲಿ ಮಧ್ಯಪ್ರದೇಶ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಂತೆ ಪೆಂಚ್ forest ದ ಸ್ಮರಣಿಕೆಗಳು, ಟೀ ಶರ್ಟ್ಗಳು ಮುಂತಾದವುಗಳನ್ನ, ಓವರ್ ಕೋಟ್ಗಳು, ಹ್ಯಾಟ್ಗಳು ಮುಂತಾದವುಗಳನ್ನ ಮಾರಾಟ ಮಾಡೋದಕ್ಕೆ ಒಂದು ಮಳಿಗೆ ಇದೆ. ಅದ್ರ ಮೇಲೆ ಈ ರುಖಡ್ ಗೇಟ್ ಅಥವಾ ಪೆಂಚ್ ಅನ್ನೋ ಒಂದು ಲೋಗೋನ ಹಾಕಿ ಇಲ್ಲಿ ವಿವಿಧ ಒಂದು ಸಾಮಗ್ರಿಗಳನ್ನ ಮಾರಾಟ ಮಾಡ್ತಾರೆ. ನಿಮ್ಗೆ ಈಗಾಗಲೇ ತಿಳಿಸಿದಂತೆ ಮಧ್ಯಪ್ರದೇಶ ಹಾಗೂ Maharashtra ಎರಡೂ ಕಡೆ ಪೆಂಚ್ ಅನ್ನೋ ಒಂದು ಕಾಡಿದೆ. ಪೆಂಚ್ ಅನ್ನೋದು ಒಂದು ನದಿ, ನಮ್ಮ ಕಬಿನಿ ನದಿ ಥರ. ಆ ನದಿಯ ಅಕ್ಕಪಕ್ಕದಲ್ಲಿರುವಂಥ forest ಏ ಪೆಂಚ್.
ಇಲ್ಲಿ ನೀವು ನೋಡಬಹುದು, ಕೆಲವೊಂದು ಸರಿ ಜಂಗಲ್ ಬುಕ್ನ ಕ್ಯಾರೆಕ್ಟರ್ಗಳನ್ನ ಇಲ್ಲಿ ಕಾಣ್ಬೋದು. ಇಲ್ಲಿ ಒಂದು ಕಡೆ ಮೋಗ್ಲಿಯ ಚಿತ್ರನ ನೀವು ಸ್ವಲ್ಪ ಗಮನಿಸಿದ್ರಿ ಅಂತ ಅಂದ್ಕೊಳ್ತೀನಿ. ಇಲ್ಲಿ ಜಂಗಲ್ ಬುಕ್ ಥೀಮ್ ಆಧಾರದ ಮೇಲೆ ಕೆಲವೊಂದು ಪ್ರಾಡಕ್ಟ್ಗಳನ್ನ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಶೋಕೇಸಲ್ಲಿ ನೋಡಿ, ಮೋಗ್ಲಿ ಅನ್ನೋದು ಒಂದು ಯಾವುದೋ ಒಂದು ಟೀ ಶರ್ಟ್ ಕಾಣಿಸ್ತಾ ಇದೆ ನಿಮಗೆ ಅಂದ್ಕೊಳ್ತೀನಿ. ಈ ಜಂಗಲ್ ಬುಕ್ ಕ್ಯಾರೆಕ್ಟರ್ಗಳನ್ನ ಆಧಾರವಾಗಿಟ್ಕೊಂಡು ಇಲ್ಲಿಯ ಎರಡೂ ಕಡೆ ತಮ್ಮ ಪ್ರವಾಸೋದ್ಯಮನ ಇಲ್ಲಿ ಪ್ರಮೋಟ್ ಮಾಡ್ತಾ ಇದ್ದಾರೆ. ನಾವು ಸುಮಾರು ಇದನ್ನು ನೋಡಿದ್ವಿ. ನಮ್ಮ ತಂಡದಲ್ಲೇ ಒಂದು ಟೀ ಶರ್ಟ್ನ ಪರ್ಚೇಸ್ ಮಾಡಿದ್ವಿ. ಯಾಕೆಂದರೆ ಹುಲಿಗೆ ಬಂಗ್ ಬಂಗಾಲ್ ಟೈಗರ್ಸ್ ಇಲ್ಲಿ ಫೇಮಸ್ ಇರೋದ್ರಿಂದ ಟೈಗರ್ ಇರೋಂಥ ಒಂದು ಒಂದು ಟೀ ಶರ್ಟ್ನ ನಮ್ಮ ತಂಡದಲ್ಲಿ ಪರ್ಚೇಸ್ ಮಾಡಿಕೊಂಡ್ವಿ. ಹಾಗೆ ಪಕ್ಕದಲ್ಲಿ ನೋಡ್ತಾ ಇದ್ದಾಗೇ national highway forty four, ಅದರ ಪಕ್ಕದಲ್ಲೇ ರುಕಟ್ ಗೇಟ್, ಇವುಗಳ ಒಂದು ಸಮ್ಮಿಲನ ಕಾಣಿಸ್ತಾ ಇತ್ತು. ಒಂದು ಕಡೆ ಪೂರ್ತಿ ಆಧುನಿಕ ವೈಜ್ಞಾನಿಕವಾದಂಥ ರಸ್ತೆ, ಇನ್ನೊಂದು ಕಡೆ ಯಾವುದೇ ಅಡೆತಡೆ ಇಲ್ಲದೆ ನೆಮ್ಮದಿಯಾಗಿ ಜೀವಿಸಿರುವಂಥ ಜೀವಿಗಳ ಒಂದು ರುಕಟ್ ಗೇಟ್ ತಾಣ. ಎರಡರ ಸಮೀಕರಣ ಇಲ್ಲಾಗಿತ್ತು. ಹಾಗೆ ನೋಡ್ತಾ ನಾವು ಸುತ್ತಮುತ್ತ ಏನೇನಿದೆ ಅಂತ ಹೇಳಿ ನಾವು ಗಮನ ಹರಿಸ್ತಾ ಇದ್ವಿ. ಆ ಗಮನ ಹರಿಸ್ತಾ ಇದ್ದಾಗಲೇ ನಮ್ಮ ಕಣ್ಣಿಗೆ ಬೀಳ್ತಾ ಇದ್ದಿದ್ದು ಎರಡೇ, ಒಂದು ನ್ಯಾಷನಲ್ ಹೈವೇನಲ್ಲಿ ಸಾಗ್ತಾ ಇದ್ದಂಥ ಲಾರಿಗಳು, ವಾಹನಗಳು ಇತ್ಯಾದಿಗಳು, ಇನ್ನೊಂದು ಕಡೆ ಬಹಳ ದೂರದಿಂದ ಬಂದಂಥ ವಿಶ್ರಾಂತಿ ಪಡಿತಾ ಇದ್ದಂಥ ನಮ್ಮ ಕಾರು, ಅದರ ಹಿಂಬ ಮೇಲಿದ್ದಂಥ ಲಗೇಜ್ಗಳು, ಇವುಗಳನ್ನೆಲ್ಲ ನಾವು ಹಾಗೆ ಒಂದೊಂದಾಗಿ ಮೆಲ್ಕು ಹಾಕ್ತಾಯಿದ್ವಿ. ಪಕ್ಕದ ಬೋರ್ಡ್ ಸಹಿತ ನಮ್ಮ ಗಮನ ಸೆಳೀತು. ಇಲ್ಲಿ ಚಳಿಗೆ ಈ ರೀತಿಯ ಇದನ್ನು ಹಾಕ್ಕೊಂಡು ಬೆಂಕಿ ಕಾಯಿಸ್ಕೊಳ್ತಾರೆ. ಕ್ಯಾಮರಾ ಕಣ್ಣಲ್ಲಿ ನೋಡ್ತಾ ಇದ್ದಾಗ ಒಂದು ತುಂಟ ಮಗು ತನ್ನ ತಾಯಿ ಹಾಗೂ ಮೇಕೆ ಜೊತೆ ರಸ್ತೆನ ದಾಟ್ತಾ ಇತ್ತು. ನೋಡೋದಕ್ಕೆ ನಿಜವಾಗ್ಲೂ ಖುಷಿಯಾಯಿತು. ಮತ್ತೊಂದು ಕಡೆ ಕ್ಯಾಂಟೀನಲ್ಲಿ ಬಿಸಿ ಬಿಸಿಯಾದ ಕಾಫಿ ನಮಗೋಸ್ಕರ ಕಾಯ್ತಾ ಇತ್ತು. ಅಲ್ಲಿದ್ದಂಥ ಮಹನೀಯರನ್ನ ಮಾತಾಡಿಸಿ ಅವರ ಬಗ್ಗೆ ತಿಳ್ಕೊಂಡ್ವಿ. ಅಂತಹ ಗಮನ ಹರಿಸಿ ನಾವು ಆಸಕ್ತಿದಾಯಕವಾಗಿ ಹೇಳಬೇಕಾದಂಥ ವಿಚಾರಗಳನ್ನ ಅವರು ಏನೂ ಹೇಳಲಿಲ್ಲ. ಹಾಗಾಗಿ ನಾವು ವಾಪಸ್ಸು ನಮ್ಮ ಶಿಳ್ಳಾರಿ ಗೇಟ್ ಕಡೆಗೆ ಹೊರಟ್ವಿ. ದಾರಿಯಲ್ಲಿ ನಿಮಗೆ ಬೇಜಾರು ಕಳೆಯೋದಕ್ಕೆ ಈ ಪೆಂಚ್ forest ಅಂದರೆ ಜಂಗಲ್ ಬುಕ್ forest ದು ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳ್ತೀನಿ ಬನ್ನಿ. ಈ ಪೆಂಚ್ forest ಅನ್ನೋದು ಪೆಂಚ್ ನದಿಯ ಎಡಗಡೆ ಮತ್ತು ಬಲಗಡೆ ಎರಡೂ ಬದಿಯಲ್ಲಿ ಇರುವಂಥ ಒಂದು ಸಂರಕ್ಷಿತ ಅರಣ್ಯ. ಈ ಪೆಂಚ್ ಅನ್ನೋದು ಒಂದು ನದಿ. ಇದು ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ ರಾಜ್ಯವನ್ನು ಬೇರ್ಪಡಿಸುವಂಥ ಒಂದು ನದಿ. ನದಿಯ ಎರಡೂ ಬದಿಯಲ್ಲಿ forest ಇದೆ, ಸಂರಕ್ಷಿತ ಅರಣ್ಯ ಇದೆ. ಈ ಒಂದು ಫಾರೆಸ್ಟ್ನಲ್ಲೇ mowgli ಅನ್ನೋ ಒಂದು ಹುಡುಗ ಸಿಗ್ತಾ ಅಂತ ಹೇಳಿ ಕತೆಗಳಿದೆ. ಲೆಫ್ಟಿನೆಂಟ್ ಜಾನ್ ಮೋರ್ ಅನ್ನೋ ಒಬ್ಬರು ಸೈನ್ಯಾಧಿಕಾರಿ, ಇವರು ಬ್ರಿಟಿಷ್ ಆಡಳಿತದಲ್ಲಿ ಸೈನ್ಯಾಧಿಕಾರಿ ಆಗಿರ್ತಾರೆ. ಈ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಒಮ್ಮೆ ಹೋಗ್ತಾ ಒಂದು ಅನ್ಯೂಶುವಲ್ ಕ್ರೀಚರ್ ತೋಳಗಳ ಹಿಂಡಿನ ಮಧ್ಯೆ ಹೋಗ್ತಾ ಇರೋದನ್ನ ಗಮನಿಸಿ ಸ್ಥಳೀಯ ಆಡಳಿತಕ್ಕೆ ಮಾಹಿತಿ ನೀಡಿ ಇದನ್ನು ಈ ಮಗುನ ಹಿಡಿಸ್ತಾರೆ ಅಂತ ಒಂದು ಮಾಹಿತಿ ಇದೆ. ಅನಂತರ ಈ ಮಗು ಹಸಿ ಮಾಂಸ ಮತ್ತು ಮನುಷ್ಯರ ಮಾಂಸ ಇತ್ಯಾದಿಗಳನ್ನ ಹೊರತುಪಡಿಸಿ ಬೇರೇನೂ ತಿಂತಾ ಇರಲ್ಲ. ಆರು ತಿಂಗಳು ಮಾತ್ರ ಜೀವನ ಮಾಡ್ತಾಯಿತ್ತು. ಅನಂತರ ಈ ಮಗು ತೀರ್ಕೊಂತು. ಈ ಮಗುಗೆ mowgli ಅಂತ ಹೆಸರಿಟ್ಟರು ಅನ್ನೋ ಒಂದು ಒಂದು ಸಣ್ಣ ಕಥೆಯನ್ನು ಈ ಭಾಗದಲ್ಲಿ ಪ್ರಚಲಿತವಾಗಿ ಹೇಳ್ತಾ ಇರ್ತಾರೆ. ಈ ಒಂದು ಮಗು ಮಧ್ಯಪ್ರದೇಶ ಹಾಗೂ ಮಹಾರಾಷ್ಟ್ರ ಈ ನಡುವೆ ಇರುವಂಥ ಪೆಂಚ್ ಪ್ರದೇಶದಲ್ಲಿನ ಕಾಡುಗಳಲ್ಲಿ ವಾಸ ಮಾಡ್ತಾಯಿತ್ತು ಅನ್ನೋ ಒಂದು ಮಾಹಿತಿ ಇಲ್ಲಿ ಸಿಗುತ್ತೆ. ಹಾಗಾಗಿ ಈ ಒಂದು mowgli ಅನ್ನೋ ಒಂದು ಒಂದು ಪಾತ್ರ, ಈ ಮಗುವಿನ ಪಾತ್ರ ಜಂಗಲ್ ಬುಕ್ ಕಥೆಯಾಗಿ ನಂತರ ಅದು ಮುಂದುವರಿಯುತ್ತೆ. ಅದು ಇನ್ನೊಂದು ಭಾಗದಲ್ಲಿ ಮುಂದೆ ನಿಮಗೆ ಹೇಳ್ತೀನಿ. ಈ ಒಂದು ಲೆಫ್ಟಿನೆಂಟ್ ಜಾನ್ ಮೋರ್ ಏನಿದ್ದಾರೆ ಅವರು ಇದನ್ನು ಹಿಡಿಸಿದ್ರು ಅನ್ನೋದಕ್ಕೆ ಸಾಕಷ್ಟು ಮಾಹಿತಿಯನ್ನು ಇಲ್ಲಿಯ ಸ್ಥಳೀಯರು ನೀಡ್ತಾರೆ. ಈ ಎಲ್ಲ ಮಾಹಿತಿಗಳನ್ನ ಮೆಲುಕು ಹಾಕ್ತಾ ನಮ್ಮ ಪಯಣ ಸಾಗಿತ್ತು. ಅರೆ, ನಿಮ್ಮ ಜೊತೆ ಮಾತಾಡ್ತಾ ಮತ್ತೆ Maharashtra ಮಧ್ಯಪ್ರದೇಶದ ನಡುವಿನ ಈ ಚೆಕ್ ಪೋಸ್ಟ್ಗೆ ಬಂದೇ ಬಿಟ್ವಿ. ಈ ಒಂದು ಟೋಲ್ನಲ್ಲಿ ಒಂದು ಸಣ್ಣ ತಾಂತ್ರಿಕ ತೊಡಕುಂಟಾಯಿತು. ಇಲ್ಲಿರುವಂಥ ವ್ಯಕ್ತಿ ಅದನ್ನ ಪರಿಶೀಲಿಸಿ ನಿಮ್ಮ ಇದು ಫಾಸ್ಟ್ಯಾಗ್ ಏನಿದೆ ಇದು ಇನ್ವ್ಯಾಲಿಡ್ ಅಂತ ಹೇಳಿ ನಮ್ಮನ್ನು ದುಡ್ಡು ಕೊಡಿ ಅಂತ ಹೇಳಿ ಶುರು ಮಾಡಿದರು. ಆದರೆ ನಮ್ಮ ಫಾಸ್ಟ್ಯಾಗ್ ವ್ಯಾಲಿಡಿಟಿ ಇದೆ ಅನ್ನೋದು ನಾವು ಎಲ್ಲ ಚೆಕ್ ಮಾಡ್ಕೊಂಡಿದ್ದರಿಂದ ಅವನ ಮಾತನ್ನು ಕೇಳದೆ ನಿಧಾನವಾಗಿ ನಮ್ಮ ವೆಹಿಕಲ್ನ ಹಿಂದಕ್ಕೆ ತಗೊಳ್ಳೋ ಪ್ರಯತ್ನ ಮಾಡಿದ್ವಿ. ಆದರೂ ಅವನು ಇಲ್ಲ ದುಡ್ಡು ಕೊಡಿ ಅಂತ ಹೇಳಿ ಒಂದು ರೀತಿಯ ಇದನ್ನು ಹೇಳ್ದ. ಆದರೂ ಅವನ ಮಾತು ಕೇಳದೆ ಮತ್ತೆ ಹಿಂದಕ್ಕೆ ತಿರುಗಿ ಆ ಪಕ್ಕದ ಇನ್ನೊಂದು ವೇ ಇದೆ, ಅಂದರೆ ಇನ್ನೊಂದು ಎಕ್ಸಿಟ್ ಪಾಯಿಂಟ್ ಇದೆ. ಆ ಎಕ್ಸಿಟ್ ಪಾಯಿಂಟ್ ಕಡೆಗೆ ನಿಧಾನವಾಗಿ ನಮ್ಮ ಕಾರನ್ನ ಹಿಂದಕ್ಕೆ ತಗೊಂಡು ಆ ಎಕ್ಸಿಟ್ ಪಾಯಿಂಟ್ ಕಡೆಗೆ ಹೊರಟ್ವಿ. ನೋಡಿ, ಒಂದು ಟೋಲ್ನಲ್ಲಿ ಒಂದು ಚೂರು ಅವರ ತಾಂತ್ರಿಕ ದೋಷನ ಮುಚ್ಚಿಟ್ಕೊಂಡು ಕೆಲವೊಮ್ಮೆ ನಮ್ಮನ್ನು ಸುಲಿಗೆ ಮಾಡುವಂಥ ಕೆಲಸ ಸಹಿತ ನಡೆಯುತ್ತೆ. ಅದು ಬೇರೆ ರಾಜ್ಯದವರಾದ್ರಂತೂ ಎಲ್ಲ ಟೋಲ್ಗಳಿಗೆ ಒಂಥರ ಅಡ್ವಾಂಟೇಜ್ ಆಗ್ಬಿಡುತ್ತದು. ಹಾಗೆ ನಾವು ಅವನ ಮಾತು ಕೇಳ್ದೇ ನಮ್ಮ ಗಾಡಿನ ಹಿಂದಕ್ಕೆ ತಿರುಗಿಸ್ಕೊಂಡ್ವಿ. ಹಿಂದಕ್ಕೆ ತಿರುಗಿಸ್ಕೊಂಡು ಮತ್ತೆ ಇನ್ನೊಂದು ಪಾಯಿಂಟ್ ಇದೆ, ಆ ಪಾಯಿಂಟ್ ಕಡೆಗೆ ನಮ್ಮ ವಾಹನನ ನಿಧಾನವಾಗಿ ತಗೊಂಡು ಹೋದ್ವಿ. ನೀವು ನೋಡ್ತಾ ಇದ್ದೀರಾ, ಇನ್ನೊಂದು ವೇನಲ್ಲಿ ನಾವು ನಮ್ಮ ವಾಹನನ ತೊಗೊಂಡು ಹೋಗ್ತಾ ಇದ್ದೀವಿ. ಹೋದರೆ ಅಲ್ಲಿ ಸಹಿತ ಸ್ಕ್ಯಾನ್ ಆಗುತ್ತಲ್ವಾ, ನಮ್ಮ ಫಾಸ್ಟ್ಯಾಗ್ ಸ್ಕ್ಯಾನ್ ಆಗಿ ಅದು ವ್ಯಾಲಿಡ್ ಅಂತ ತೋರಿಸುತ್ತೆ ನೋಡಿ. ಈಗ ಈ ವ್ಯಾಲಿಡ್ ಅಂತ ಆಯಿತು. ಆ ಒಂದು ಪಾಯಿಂಟಲ್ಲಿ ಇನ್ವ್ಯಾಲಿಡ್ ಇದ್ದಿದ್ದು ಈ ಪಾಯಿಂಟಲ್ಲಿ ವ್ಯಾಲಿಡ್ ಆಯಿತು. ಇದೆಲ್ಲ ಪಯಣದಲ್ಲಿ ನಾವು ಗಮನಿಸಬೇಕಾದಂಥ ವಿಷಯಗಳು. ನಾವೀಗ Maharashtra ರಾಜ್ಯದ ಪೆಂಚ್ ವ್ಯಾಪ್ತಿಯ ಶಿಳ್ಳಾರಿ ಗೇಟ್ ತಲುಪೋದಕ್ಕೆ ಫ್ಲೈಓವರಿಂದ ಕೆಳಗಡೆ ಇಳಿದ್ವಿ. ಶಿಳ್ಳಾರಿ ಗೇಟ್ಗೆ ಹೋಗಬೇಕಾದಂಥ ಒಂದು ದಾರಿಯನ್ನು ನಾವು ಎಂಟ್ರಾಗ್ತಾ ಇದ್ದೀವಿ. ಈ ಒಂದು ಭಾಗ ಶಿಳ್ಳಾರಿ ಗೇಟ್ ಕಡೆಗೆ ನಮ್ಮನ್ನು ನ್ಯಾಷನಲ್ ಹೈವೇಯಿಂದ ಫಾ ಕಾಡಿನ ಒಳಗಡೆಗೆ ಕರ್ಕೊಂಡು ಹೋಗುವಂಥ ಒಂದು ತಾಣ ಇದು. ಈ ರಸ್ತೆ ಸುಮಾರು ದೂರ ಹೋದ ಮೇಲೆ ನಮಗೆ ಸುಮಾರು ಒಂದು ಎಂಟು ಹತ್ತು ಕಿಲೋಮೀಟ್ರ್ ಒಳಗಡೆ ಹೋದ ನಂತರ ನಮಗೆ ಶಿಳ್ಳಾರಿ ಗೇಟ್ನ ಆಫೀಸ್ಗಳು ಸಿಗುತ್ತೆ. ಈ ಶಿಳ್ಳಾರಿ ಗೇಟ್ ಅನ್ನೋದಿದೆಯಲ್ಲ, ನಮ್ಮ ಕಾಕನಕೋಟೆಯಲ್ಲಿ ದಮ್ಮನಕಟ್ಟೆ ಅಂತ ಬರುತ್ತಲ್ಲ, ಆ ಥರ ಒಂದು ಇರುವಂಥ ಒಂದು ಸಫಾರಿ ಪಾಯಿಂಟ್ ಅದು. ಅಲ್ಲೇ ಸಹಿತ ಸಾಕಷ್ಟು ಇದಿದೆ, ಅಕಾಮಡೇಷನ್ಗಳು, ಮಾಹಿತಿ ಕೇಂದ್ರ ಪ್ರತಿಯೊಂದೂ ಇದೆ. ಇದೆಲ್ಲವನ್ನು ನೋಡಬೇಕು ಅಂತ ಹೇಳಿದ್ರೆ ಅದು ಸೆಂಟ್ರ್ ಪಾಯಿಂಟಾಗಿ ಕರ್ತವ್ಯ ನಿರ್ವಹಿಸ್ತಾ ಇದೆ. ಹಾಗಾಗಿ ಶಿಳ್ಳಾರಿ ಗೇಟ್ ಅನ್ನೋದು ಪೆಂಚ್ ಒಂದು ರಾಷ್ಟ್ರೀಯ ಉದ್ಯಾನವನದಲ್ಲಿ ಒಂದು ಪ್ರಸಿದ್ಧವಾದಂಥ ಕೇಂದ್ರ. ಇಲ್ಲಿ ಯಾರೇ ಕೇಳಿದ್ರೂ ಶಿಳ್ಳಾರಿ ಗೇಟ್ ಮೇಯ್ನ್ ಅಂತಲೇ ಹೇಳ್ತಾರೆ. ಹಾಗಾಗಿ ಅತಿ ಹೆಚ್ಚು ಸಾರಿ ಈ ಶಿಳ್ಳಾರಿ ಗೇಟ್ ಅನ್ನೋದು ನಿಮ್ಮ ಗಮನಕ್ಕೆ ಬರ್ತಾ ಇರುತ್ತೆ. ನೋಡಿ, ಈ ರಸ್ತೆ ಹೋಗಬೇಕಾದ್ರೆ ಈ ರೀತಿ ಇದೆ. ಮೊದ ಮೊದಲು ಹಳ್ಳಿಯ ವ್ಯಾಪ್ತಿಯನ್ನು ಕಾಣಿಸ್ಕೊಂಡ್ರೆ ಅನಂತರ ಕೋರ್ ಏರಿಯಾಗೆ ನಾವು ಎಂಟ್ರಾಗ್ತಾ ಹೋಗ್ತೀವಿ. ಮೊದಲನೇ ಕೋರ್ ಏರಿಯಾಗೆ ಎಂಟ್ರಾಗೋಕ್ಕಿಂತ ಮುಂಚೆ ನಮಗೆ ಸಿಗುವಂಥ ಚೆಕ್ ಪೋಸ್ಟು ಇದು. ಇಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ಇಲ್ಲಿ ದಾಖಲೆ ಮಾಡ್ಕೊಳ್ತಾರೆ. ನಾವು ಬಂದಿದ್ದ ವಾಹನ ಯಾವುದು, ಎಷ್ಟು ಜನ ಇದ್ದೀವಿ, ಏನು ಉದ್ದೇಶಕ್ಕೋಸ್ಕರ ಬಂದಿದ್ದೀವಿ, ಎಷ್ಟು ಗಂಟೆಗೆ ಎಂಟ್ರಾದ್ವಿ, ಎಲ್ಲ ಮಾಹಿತಿಯನ್ನು ಇಲ್ಲಿ ಪಡ್ಕೊಂಡು ತಮ್ಮ ಒಂದು ಪುಸ್ತಕದಲ್ಲಿ ದಾಖಲಿಸ್ಕೊಳ್ತಾರೆ. ದಾಖಲಿಸ್ಕೊಂಡು ಮೇಯ್ನ್ ಒಂದು ಸೆಂಟ್ರ್ ಏನಿದೆ ಅಲ್ಲಿಗೆ ಈ ಮಾಹಿತಿಯನ್ನು ಕೊಡ್ತಾರೆ. ಇಂಥ ವೆಹಿಕಲ್ ಬರ್ತಾ ಇದೆ, ಇಷ್ಟು ಜನ ಇದ್ದಾರೆ ಅನ್ನೋ ಮಾಹಿತಿಯನ್ನು ಪೆಂಚ್ ವ್ಯಾಪ್ತಿಯ ಶಿಳ್ಳಾರಿ ಗೇಟ್ನ ಆಫೀಸ್ಗೆ ಇವರು ರವಾನಿಸ್ತಾರೆ. ನಮ್ಮಲ್ಲಿ ಬಂಡೀಪುರ, ನಾಗರಹೊಳೆ, ಬಿಳಿಗಿರಿ ರಂಗನ ಬೆಟ್ಟ ಈ ಕಡೆ ಇರುವಂತೆ ಇಲ್ಲೂ ಸಹಿತ ಸ್ವಾಗತದ ಒಂದು ಕಮಾನ್ ಹಾಕಿದ್ದಾರೆ. ಈ ಪೆಂಚ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಹುಲಿಗಳು ಇಲ್ಲಿ ಪ್ರಸಿದ್ಧಿ. ಅತಿ ಹೆಚ್ಚು ಹುಲಿಗಳ ಡೆನ್ಸಿಟಿ ಇದೆ ಅಂತ ಹೇಳ್ತಾರೆ. ಬೆಂಗಾಲ್ ಟೈಗರ್ಸ್ಗೆ ಇದು ಪ್ರಸಿದ್ಧಿಯಾದ ಕ್ಷೇತ್ರ. ಹುಲಿಗಳನ್ನ ನೋಡೋದಕ್ಕೆ ಅಂತಲೇ ಈ ಒಂದು ಕಾಡಿಗೆ ದೂರ ದೂರದ ಊರುಗಳಿಂದ ಬರ್ತಾರೆ. ಸನಿಹದಲ್ಲೇ ತಡೋಬಾ forest ಇದೆ, ಇನ್ನೂ ಕೆಲವಾರು ಫಾರೆಸ್ಟ್ಗಳಿದೆ. ಈ ಪೆಂಚ್ ಅನ್ನೋದು ಮಾತ್ರ ಚಿಂದ್ವಾಡ, ನಾಗ್ಪುರ ಜಿಲ್ಲೆ ಹಾಗೂ ಸಿಯೋನಿ ಈ ಮೂರು ಜಿಲ್ಲೆಗಳನ್ನ ಹರಡು ಸೇರಿಸ್ಕೊಂಡಂತೆ ಹರಡಿಕೊಂಡಿರುವಂಥ ವನ್ಯಜೀವಿ ಧಾಮ ಇದು. ಈಗ ನಮ್ಮ ಜಂಗಲ್ ಬುಕ್ ಎರಡನೇ ಭಾಗದ ಸ್ಟೋರಿಗೆ ಹೋಗೋಣ. ಈ ಸ್ಟೋರಿ ಬಹಳ ವಿಶೇಷವಾಗಿದೆ. ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಬ್ರಿಟಿಷ್ ಲೇಖಕ ರುಡ್ಯಾರ್ಡ್ ಕಿಪ್ಲಿಂಗ್ ಅನ್ನೋರು ಈ ಒಂದು ಪ್ರದೇಶದಲ್ಲಿ ಮುಂಚೆನೇ ಓಡಾಡಿ ಇಲ್ಲಿಯ ಮಾಹಿತಿಗಳನ್ನೆಲ್ಲ ಸಂಗ್ರಹಿಸಿಕೊಂಡು ಮೋಗ್ಲಿ ಅನ್ನೋ ಒಂದು ಪಾತ್ರನ ಪ್ರಧಾನವಾಗಿ ಇಟ್ಟುಕೊಂಡು ಆ ಹುಡುಗ ತೋಳಗಳ ಒಂದು ಗುಂಪಿನಿಂದ ಸಿಕ್ಕದ ಅನ್ನೋ ಒಂದು ಥೀಮ್ನ ಇಟ್ಕೊಂಡು ಹಲವಾರು ಪ್ರಾಣಿಗಳನ್ನ ಬಳಸ್ಕೊಂಡು ಇಲ್ಲಿ ಬಹಳಷ್ಟು ತಿರುಗಾಡಿ ಜಂಗಲ್ ಬುಕ್ ಕಥೆಯನ್ನು ಬರೀತಾರೆ. ಈ ಜಂಗಲ್ ಬುಕ್ ಕತೆ ನಮ್ಮ ಭಾರತದಲ್ಲೇ ಬರೆದಿದ್ದು, ಇಲ್ಲಿಯ ಘಟನೆಗಳನ್ನ ಆಧಾರವಾಗಿಟ್ಕೊಂಡು ಬರೆದಿದ್ದು ಅನ್ನೋದೇ ಒಂದು ವಿಶೇಷವಾದಂಥ ಒಂದು ಹೆಮ್ಮೆಯ ವಿಚಾರ. ಇದಕ್ಕಿಂತ ಮುಂಚೆ ಇವರ ತಂದೆ ಹಾಗೂ ಇವರಿಗೆ ಪಂಚತಂತ್ರದ ಕಥೆಗಳು, ಜಾತಕ ಕಥೆಗಳು ಇವುಗಳನ್ನೆಲ್ಲ ಇವರು ಓದಿರ್ತಾರೆ. ಇವುಗಳನ್ನೆಲ್ಲ ಬಳಸ್ಕೊಂಡು ಇಲ್ಲಿಯ ಎಲ್ಲ ಮಾಹಿತಿಗಳನ್ನ ಬಳಸ್ಕೊಂಡು ಜಂಗಲ್ ಬುಕ್ ಕಥೆಗಳಲ್ಲಿ ಇವರು ಪ್ರಾಣಿಗಳನ್ನೇ ಆಧಾರವಾಗಿಟ್ಕೊಂಡು ಮೋಗ್ಲಿ ಅನ್ನೋ ಒಂದು ಪಾತ್ರದ ಸುತ್ತ ಹಲವಾರು ಪ್ರಾಣಿಗಳ ಒಂದು ಪಾತ್ರಗಳನ್ನ ಸೃಷ್ಟಿ ಮಾಡಿ ಕಥೆಯನ್ನು ಬರೀತಾರೆ. ಅದೇ ಮುಂದಿನ ಹಾಲಿವುಡ್ನಲ್ಲಿ ಪ್ರಖ್ಯಾತವಾದ ಜಂಗಲ್ ಬುಕ್ ಕಥೆಯಾಗಿ ವಿಶ್ವಾದ್ಯಂತ ಪ್ರಸಿದ್ಧಿ ಪಡೆಯುತ್ತೆ. ಈ ಒಂದು ಹೆಮ್ಮೆಯ ಒಂದು ವಿಚಾರಗಳು ಈ ಒಂದು ಪ್ರದೇಶಕ್ಕೆ ಹೊಂದಾಣಿಕೆಯಾಗುತ್ತೆ. ಅಲ್ಲಿ ಹೇಳಿರುವಂಥ ಕಾಡುಗಳು ಸಹಿತ ಈ ಒಂದು ಪ್ರದೇಶದ ಹಲವಾರು ಭಾಗಗಳಿಗೆ ತಾಳೆ ಆಗೋದು ನಿಜಕ್ಕೂ ವಿಸ್ಮಯನೇ ಸರಿ. ನಿಮ್ಮ ಜೊತೆ ಮಾತಾಡ್ತಾ ಬಂದೇ ಬಿಟ್ವಿ ನೋಡಿ ಶಿಳ್ಳಾರಿ ಗೇಟ್ನ ಮೇಯ್ನ್ ಆಫೀಸಿಗೆ. ಮೇಯ್ನ್ ಆಫೀಸ್ ಪ್ರವೇಶ ದ್ವಾರನ ಬಂದ್ವಿ. ಇಲ್ಲಿ ಸುತ್ತ ಒಂದು ನೀವು ನೋಡ್ತಾ ಇದ್ದೀರಾ, ಪಾರ್ಕಿಂಗ್ ಪ್ಲೇಸಲ್ಲಿ ನಮ್ಮ ಕಾರ್ನ ನಿಲ್ಲಿಸಿ ನಮ್ಮ ಮುಂದಿನ ಪಯಣಕ್ಕೆ ಸಿದ್ಧರಾಗಬೇಕು. ಸ್ವಲ್ಪ ವಿಶ್ರಾಂತಿ ಪಡೆಯೋಣ ಅಲ್ವಾ? ಬಹಳಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಂಬಿಟ್ಟಿದ್ದೀನಿ ಇವತ್ತು. ಮುಂದಿನ ಭಾಗದಲ್ಲಿ ಇನ್ನಷ್ಟು ಕಾಡಿನ ಕಥೆಗಳನ್ನ, ಕಾಡಿನ ಸಫಾರಿಗೆ ಹೋದಾಗ ಘಟನೆಗಳನ್ನ, ಪ್ರಾಣಿಗಳು ಸಿಕ್ಕಿದ್ದು, ಹುಲಿಗಳ ಹೆಜ್ಜೆ ಸಿಕ್ಕಿದ್ದು, ಇವುಗಳೆಲ್ಲ ನಿಮ್ಮ ಜೊತೆ ಹಂಚ್ಕೊಳ್ಳುವಂಥ ಒಂದು ತವಕ ಇದೆ. ಮುಂದಿನ ಭಾಗ ಬಹಳಷ್ಟು ಕುತೂಹಲಕಾರಿಯಾಗಿರುತ್ತೆ. ನಿಮ್ಮ ಜೊತೆ ಹಂಚ್ಕೊಳ್ತೀನಿ, ವಿಡಿಯೋ ಮೂಲಕನೇ ಹಂಚ್ಕೊಳ್ತೀನಿ. ನಿಮ್ಮ ಸಹಕಾರ ಇರಲಿ. Mysurupost ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯಮಾಡಿ ಮರಿಬೇಡಿ. ಹಂಚಿಕೊಳ್ಳಿ, ಬೆಲ್ ಬಟನ್ನ ದಯಮಾಡಿ ಪ್ರೆಸ್ ಮಾಡಿ ಈ ಚಾನಲ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ ನಿಮ್ಮನ್ನ. Thank you so much.